ರಾಧಾ 6 ತಿಂಗಳು ಗರ್ಭಿಣಿಯಾಗಿದ್ದಳು. ಅವಳ ಗಂಡ ಕೆಲಸದ ನಿಮಿತ್ತ ದಿನವಿಡೀ ಮನೆಯ ಹೊರಗೆ ಇರುತ್ತಿದ್ದರು. ಮತ್ತೆ ಅತ್ತೆ ಒಬ್ಬ ಬುದ್ಧಿವಂತ ಮಹಿಳೆಯಾಗಿದ್ದರು. ಮನೆಯ ಎಲ್ಲ ಕೆಲಸವನ್ನು ರಾಧಾ ಮಾಡುತ್ತಿದ್ದಳು. ಸ್ವಲ್ಪ ಸ್ವಲ್ಪ ಎಲ್ಲ ಸಾಮಾನುಗಳು ಸೇರ್ಪಡೆ ಮಾಡಬೇಕಾಗುತ್ತದೆ. ಹೊಸ ಪಾತ್ರೆಗಳು ಕೂಡ ಬೇಕಾಗಿದೆ. ಹೌದು, ಬಟ್ಟೆಗಳು ಕೆಲವು ದಿನಗಳಲ್ಲಿ ತರುತ್ತೇನೆ. ಪಾತ್ರೆಗಳು ನೀವೇ ಹತ್ತಿರದ ಸ್ಥಳದಿಂದ ತೆಗೆದುಕೊಳ್ಳಿ. ಹೌದು, ಇಂದು ಮಾರುಕಟ್ಟೆಗೆ ಹೋಗಿ ಒಂದು ಪಾತ್ರೆಯನ್ನು ತಂದು ಬಿಡುತ್ತೇನೆ. ಮಕ್ಕಳಿಗೂ ಹಾಲು ಬಿಸಿ ಮಾಡುವ ಕೆಲಸಕ್ಕೆ ಇದು ಉಪಯೋಗವಾಗುತ್ತದೆ. ಅಣ್ಣ, ಸರಿಯಾದ ಬೆಲೆ ಹೇಳಿ. ಯಾವಾಗಲೂ ಇಲ್ಲೇ ತೆಗೆದುಕೊಳ್ಳುವುದು. ಇಷ್ಟು ಕಡಿಮೆ ಹಣದಲ್ಲಿ ನಿಮಗೆ ಸೆಕೆಂಡ್ ಹ್ಯಾಂಡ್ ಪಾತ್ರೆಗಳೇ ಸಿಗುತ್ತದೆ. ಆಯಿತು, ಸೆಕೆಂಡ್ ಹ್ಯಾಂಡ್ ಕೊಡಿ. ಏನಾದರೂ ಪಾತ್ರೆಗಳು ಬೇಕಾಗಿವೆ.
ಪಾತ್ರೆಯಲ್ಲಿ ಹಾಲು ಹಾಕಿದ ತಕ್ಷಣ ಗೀತಾಗೆ ಒಂದು ವಿಚಿತ್ರ ಧ್ವನಿ ಕೇಳಿಸಿತು. ಅದರಲ್ಲಿ ಒಂದು ಮಹಿಳೆಗೆ ನೋವಿನಲ್ಲಿ ಅಳುತ್ತಿರುವಂತೆ ಇತ್ತು. ಅವಳು ತನ್ನ ಅತ್ತೆಯನ್ನು ಕೇಳುತ್ತಾಳೆ, ನಿಮಗೆಲ್ಲ ಆ ಧ್ವನಿ ಕೇಳಿಸ್ತಿದೆಯಾ? ಅತ್ತೆ ಹೇಳುತ್ತಾಳೆ, ಇಲ್ಲ. ಆ ರಾತ್ರಿ ಅವಳು ಸುನಿಲ್ನೊಂದಿಗೆ ಮಾತನಾಡುತ್ತಾಳೆ. ಅತ್ತೆಯ ಕಿವಿಯ ಚಿಕಿತ್ಸೆ ಮಾಡಲು ಸಮಯ ಬಂದಿದೆ. ಇವತ್ತು ಯಾವುದೋ ಮಹಿಳೆ ಎಲ್ಲೋ ಕಿರುಚುವ ಸದ್ದು ಅತ್ತೆಗೆ ಕೇಳಿಸಿಲ್ಲ. ಅಮ್ಮನಿಗೆ ಯಾವಾಗಾದರೂ ಡಾಕ್ಟರ್ಗೆ ತೆಗೆದುಕೊಂಡು ಹೋಗೋಣ. ನೋಡು, ಮತ್ತೆ ಕಿರುಚುವಂತಾಗಿದೆ. ಆ ಮಹಿಳೆಗೆ ಏನೋ ಆಗುತ್ತಿದೆ, ಗೊತ್ತಿಲ್ಲ, ತುಂಬಾ ನೋವಿನಲ್ಲಿ ಇರೋ ಹಾಗೆ ಕಾಣುತ್ತದೆ. ಯಾವ ಮಹಿಳೆ? ನನಗೆ ಏನೂ ಕೇಳಿಸುತ್ತಿಲ್ಲ. ನಿನಗೆ ಮಹಿಳೆಯೊಬ್ಬಳು ಶಬ್ದ ಕೇಳಿಸುತ್ತಿದೆಯಾ? ಅದು ನೋವಿನಿಂದ ಕಿರುಚುತ್ತಿರುವುದು. ತೀವ್ರ ಅಳಿಕೆಯಿಂದ ಅಮ್ಮನ ಕಿವಿಯಲ್ಲ, ನಿನ್ನ ಕಿವಿಗಳು ಕೆಟ್ಟಂತಾಗಿವೆ.
ಮರುದಿನ ಬೆಳಗ್ಗೆ ಗೀತನ ನೋಟ ಪಾತ್ರೆಯ ಮೇಲೆ ಬೀಳುತ್ತದೆ ಮತ್ತು ಅವಳು ಪಾತ್ರೆಯ ಕಡೆ ನೋಡುತ್ತಲೇ ಇರುತ್ತಾಳೆ. ಅವಳು ಕಾಣುತ್ತದೆ, ಕುಡಿಯುವ ಹಾಲಿನಲ್ಲಿ ಏನೋ ಕಾಣಿಸುತ್ತದೆ. ಅವಳಿಗೆ ಒಂದು ಹಳೆಯ ಊರಿನ ಮುಖ್ಯಸ್ಥನು ನದಿಯಲ್ಲಿ ಮುಳುಗಿ ಸತ್ತಿರುವ ದೃಶ್ಯ ಕಾಣಿಸುತ್ತದೆ. ನಾನು ಈಗ ತಾನೇ ನನ್ನ ಅತ್ತೆಯನ್ನು ಕರೆಯುತ್ತೇನೆ. ಅತ್ತೆ, ಅತ್ತೆ, ಇಲ್ಲಿ ಬನ್ನಿ. ಅತ್ತೆ, ಈ ಹಾಲಿನಲ್ಲಿ ಏನಾದರೂ ಕಾಣಿಸುತ್ತಿದೆಯಾ? ಇಲ್ಲ ಗೀತಾ, ನನಗೇನೂ ಕಾಣಿಸ.
ಈ ಪಾತ್ರೆ ಮನೆಗೆ ಬಂದಿದ್ದಿಂದಲೂ ನನಗೆ ವಿಚಿತ್ರ ಶಬ್ದಗಳು ಕೇಳುತ್ತಿದ್ದಾವೆ. ನಾನು ವಿಚಿತ್ರ ದೃಶ್ಯಗಳನ್ನು ನೋಡುತ್ತಿದ್ದೇನೆ. ನಾನು ಏನೂ ಕೇಳುತ್ತಿಲ್ಲ, ಏನೂ ಕಾಣುತ್ತಿಲ್ಲ. ಏನು ಆಯಿತು ರೀ? ನೀವು ಇದರಿಂದ ದುಃಖಿತವಾಗಿ ಕಾಣುತ್ತಿದ್ದೀರಿ. ನಮಗೆ ಹಳ್ಳಿಯ ಹಳೆಯ ಮುಖ್ಯಸ್ಥ ನೆನಪಾ? ಹೌದು, ನೆನಪಾಗಿದೆ, ಪೂರ್ಣವಾಗಿ ನೆನಪಾಗಿದೆ. ಅವನಿಗೆ ಏನಾದರೂ ಆಗಿತೇ? ಹೌದು, ಅವನು ನೀರಿನಲ್ಲಿ ಮುಳುಗಿ ಸತ್ತನು ಇಂದು. ಏನಾಯಿತು ಗೀತಾ, ಏನಕ್ಕೆ ಅಳ್ತಾ ಇದ್ದೀರಾ?
ಗೀತಾ ಮತ್ತೊಂದು ದಿನ ಹಾಲು ಬಿಸಿ ಮಾಡುತ್ತಿರುವಾಗ ಮತ್ತು ಆ ನದಿಯ ಹತ್ತಿರ ಮಿಂಚಲು ಶಬ್ದ ಕೇಳಿಸುತ್ತದೆ. ಅವಳು ಬೆದರಿಕೆಯಿಂದ ಆ ಪಾತ್ರೆಯನ್ನು ಕೆಳಗಿಳಿಸುತ್ತಾಳೆ. ಅವಳು ಆ ಪಾತ್ರೆಯನ್ನು ಕೆಳಗೆ ಇಳಿಸಿ ನೋಡಿದಾಗ ತನ್ನ ಮಗನಾದ ದೀಪಕ್ ಮರದಿಂದ ಬಿದ್ದು ಸತ್ತಿರುವ ದೃಶ್ಯ ಕಾಣಿಸುತ್ತದೆ. ಗೀತಾ ಗಾಬರಿಗೊಂಡು ಆ ವ್ಯಾಪಾರಿಯ ಬಳಿ ಹೋಗುತ್ತಾಳೆ. ಈ ಪಾತ್ರೆ ಇಲ್ಲೇ ಖರೀದಿಸಿದ್ದು. ನಾನು ನಿಮಗೆ ಖರೀದಿಸಿದ ಪಾತ್ರೆ ನನಗೆ ವಿಚಿತ್ರ ಶಬ್ದಗಳು, ವಿಚಿತ್ರ ದೃಷ್ಟಿಗಳು ತೋರಿಸುತ್ತದೆ. ನೀವು ಈ ಕೂಡಲೇ ಕೇಳಿಸಿಕೊಂಡಿದ್ದೀರಾ? ಈ ಪಾತ್ರೆಯ ಮಾಲೀಕನು ಈ ಬಿಕ್ಕಟ್ಟಿಯಿಂದ ಮಾರಿದವನು. ನನಗೆ ಅನಿಸುತ್ತದೆ ಈ ಪಾತ್ರೆಯಲ್ಲಿ ಯಾವುದೋ ಕೆಟ್ಟ ಆತ್ಮವಿರಬಹುದು. ಎಲ್ಲ ಪಾತ್ರೆಗಳು ನನಗೆ ದಯಾನಂದನ ಮನೆಯಿಂದ ತೆಗೆದುಕೊಂಡಿದ್ದೇನೆ. ಅವಳ ಸೊಸೆಯ ಮನೆಯಿಂದ ಬಂದವು. ಅವಳ ಸೊಸೆ ತಾಲ್ಶಿದಾನಿಗೆ ಅಗ್ನಿ ಹಚ್ಚಿದ ನಂತರ ದುರಾಳವಾದ ದಯಾನಂದ ಅವನ ಮಗನಿಂದ ತ್ರಾಸಿತಗೊಂಡಿತ್ತು. ಅದರಲ್ಲೂ ಆ ಆತ್ಮವಿರಬಹುದು. ನೀವು ನನಗೆ ಹೇಳಿ, ನಾನು ಆ ಆತ್ಮದಿಂದ ಬೀಳ್ಕೊಡುವುದಕ್ಕೆ ಹೇಗೆ ಹೋಗಬಹುದು? ಈಗ ದಯಾನಂದ ಮತ್ತು ಅವನ ಮಗ ಸತ್ತಿದ್ದಾರೆ. ಅದರಿಂದ ಆ ಆತ್ಮಕ್ಕೆ ಮುಕ್ತಿಯಾಗಿದೆ. ದಯಾನಂದನ ಮಗ ಕೂಡ ಸತ್ತಿದ್ದಾನೆ. ಇದು ಯಾವಾಗಾಗಿದೆ? ನೀವು ಇಲ್ಲಿ ಬಂದಿಗಿಂತ ಮೊದಲು ಅವನು ಮರದಿಂದ ಬಿದ್ದು ಸತ್ತಿದ್ದಾನೆ. ಪಾತ್ರೆಯನ್ನು ನಾನು ಮನೆಯಲ್ಲಿ ಇಟ್ಟುಕೊಳ್ಳಲಾರೆ. ನನ್ನ ಪಾಪುಗೆ ಈ ಭೂತದ ಪಾತ್ರೆಯಿಂದ ಹಾಲು ಕುಡಿಸುವುದಿಲ್ಲ. ನಾನು ಇದನ್ನು ಮನೆಯಲ್ಲಿ ಇಟ್ಟುಕೊಳ್ಳಲಾರೆ. ಅಕ್ಕ, ಅಕ್ಕ, ಏನಾಯಿತು? ನೀವು ಏನು ಹೇಳುತ್ತಿದ್ದೀರಾ? ಓ ರೀಮಾ, ನಾನು ಮರೆತಿದ್ದೇನೆ. ನೀನು ಇದು ಬರಬೇಕಾಗಿತ್ತು. ಹೌದು, ನಿಮ್ಮ ಸಹೋದರಿಯನ್ನು ಮರೆತೋಗಿದ್ದೀರಾ. ಏನು ಹೇಳ್ತಾ ಇದ್ದೀರಾ ರೀಮಾ? ನಾನು ನನ್ನ ಪತಿಯ ಕೆಲಸದಲ್ಲಿ ಈ ರೀತಿ ವ್ಯತ್ಯಾಸವಾಗಿ ಬಿಟ್ಟಿದೆ. ಓಕೆ ರೀಮಾ, ಒಂದು ಕೆಲಸ ಮಾಡು, ಈ ಪಾತ್ರೆ ತೆಗೆದುಕೊಂಡು ಹೋಗು. ನೀನು ಹೇಳುತ್ತಿದ್ದೆಯಲ್ಲ ನಿನಗೆ ಒಂದು ಉತ್ತಮ ಪಾತ್ರೆ ಇಲ್ಲ ಅಂತ. ಈ ಪಾತ್ರೆಯನ್ನು ನಿನ್ನ ಸಹೋದರಿಯ ಉಡುಗೊರೆ ಎಂದು ಸ್ವೀಕರಿಸು.
ರೀಮಾ, ಅದೊಂದು ಉತ್ತಮ ಪಾತ್ರೆ ಎಂದು ಕಾಣುತ್ತಿದೆ ಅಕ್ಕ, ಸರಿ ಕೊಡು. ರೀಮಾ ಪಾತ್ರೆಯನ್ನು ತೆಗೆದುಕೊಂಡು ತನ್ನ ಮನೆಗೆ ಹೋಗುತ್ತಾಳೆ.
ಹಾಲು ಬಿಸಿ ಮಾಡುತ್ತಿರುವಾಗ ಅವಳಿಗೂ ಆ ಮಹಿಳೆಯ ನೋವಿನ ಶಬ್ದಗಳು ಕೇಳಿಸುತ್ತವೆ. ಅವಳು ಪಾತ್ರೆ ಹತ್ತಿರ ಹೋಗಿ ನೋಡುತ್ತಾಳೆ. ಹಾಲಿನಲ್ಲಿ ತನ್ನ ದೊಡ್ಡ ಸಹೋದರಿಯನ್ನು ಕಾಣಿಸುತ್ತದೆ. ಗೀತನ ಹಿಂದೆ ಒಂದು ಭಯಾನಕ ದೆವ್ವ ತಲುಪಿದೆ. ಅದು ಗೀತನ ಜೊತೆಗೆ ಸಪ್ತ ರಹಸ್ಯಗಳನ್ನು ಹಾರಿದಂತೆ ಕಾಣುತ್ತಿದೆ. ಅವರು ಇಬ್ಬರು ಒತ್ತಿಯ ಬೆಂಕಿನಲ್ಲಿ ಸಾಯುತ್ತಿದ್ದಾರೆ. ರೀಮಾ ನೋಡುತ್ತಾ ಇದ್ದಾಳೆ. ಆದರೆ ಅವಳ ಸೋದರಿಯನ್ನು ಉಳಿಸಿಕೊಳ್ಳುವುದಕ್ಕೆ ಆಗಿಲ್ಲ. ಅವಳ ಮುಂದಿನ ದಿನಗಳು ರೀಮಾ ತನ್ನ ಸೋದರಿಯಂತೆ ಒತ್ತಿಯ ಬೆಂಕಿನಲ್ಲಿ ಸತ್ತಿದ್ದು ಅದನ್ನು ಕಂಡು ಅವಳು ಆ ಪಾತ್ರೆಯನ್ನು ಸ್ನೇಹಿತೆಗೆ ಕೊಟ್ಟಳು. ರೀಮಾನು ಅದೇ ರೀತಿ ಸತ್ತು ಹೋದಳು. ಆ ನಂತರ ಆ ಪಾತ್ರೆಯನ್ನು ಯಾರಾದರೂ ತೆಗೆದುಕೊಂಡು ಹೋದರೆ ಅವರು ಸಹ ಒತ್ತಿಯ ಬೆಂಕಿನಲ್ಲಿ ಸುಟ್ಟು ಹೋಗುತ್ತಾರೆ.